ನಮ್ಮ ಶಾಲೆ ಯಾವುದಕ್ಕೂ ಕಮ್ಮಿ ಇಲ್ಲ ಎನ್ನುವಂತೆ ಇಂದು ಸೋನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ರಾಕೆಟ್ ಉಡಾವಣೆ, ಸೌರಶಕ್ತಿ, ಸೌರಮಂಡಲ, ಜೀವಿಗಳ ಪ್ರಭೇದಗಳು, ಜಲಮೂಲಗಳ ರಕ್ಷಣೆ, ಜೀವಕೋಶಗಳ ರಚನೆ ಮತ್ತಿತರ ಹತ್ತು ಹಲವು ವೈವಿಧ್ಯಮಯ ವಿಜ್ಞಾನದ ಪ್ರಯೋಗ ಮಾದರಿಗಳನ್ನು ಮಾಡುವ ಮೂಲಕ ಶಾಲೆಯ ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಪ್ರತಿಭೆಯನ್ನು ಹೊರಹಾಕಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮ ಕುರಿತು ಇಸಿಒ ಜೈರಾಮ್ ಮಾತನಾಡಿ, ನಮ್ಮ ಮಕ್ಕಳಲ್ಲಿರುವ ಸೂಕ್ತ ಪ್ರತಿಭೆಗಳನ್ನು ಅನಾವರಣ ಮಾಡುವ ದೃಷ್ಟಿಯಿಂದ ನಾವು ಶಾಲೆಗಳಲ್ಲಿ ವಿಜ್ಞಾನ ಪ್ರಯೋಗಗಳನ್ನು ಮಾಡುವ ಮೂಲಕ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ತುಂಬಿ ಅವರಲ್ಲಿರುವ ಮೌಢ್ಯ ಮತ್ತು ಕಂದಾಚಾರವನ್ನು ಅಳಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಆಚರಿಸ್ತಿರೋ ಒಂದು ಅಂಗವಾಗಿ ಏನಪ್ಪಾ ಅಂತಂದ್ರೆ, ಸಿ.ವಿ. ರಾಮನ್ ರವರ ಒಂದು ಸಂಶೋಧನಾ ಅಂಗವಾಗಿ ಅವರು ಸಿ.ವಿ. ರಾಮನ್ ಎಫೆಕ್ಟ್ ಅಥವಾ ಸಿ.ವಿ. ರಾಮನ್ ಪರಿಣಾಮ ಅಂತಕ್ಕಂಥ ಒಂದು ಸಂಶೋಧನೆಯನ್ನ ಪ್ರಚಾರಪಡಿಸಿ ಅದರ ಗೋಸ್ಕರ ನಾವು ಈ ಒಂದು ವಿಜ್ಞಾನ ದಿನವನ್ನ ಆಚರಿಸ್ತಾ ಇದ್ದೀವಿ. ಸೊ ಈ ವಿಜ್ಞಾನ ದಿನ ಆಚರಣೆಯ ಒಂದು ಮೂಲಭೂತವಾದ ಅಂಶ ಏನಪ್ಪಾ ಅಂತಂದ್ರೆ, ಇದು ವಿಜ್ಞಾನದ ದಿನದ ಇದು ಸಂವಿಧಾನದ ಒಂದು ಆಶಯ ಆಗಿದೆ. ಸಂವಿಧಾನದ 51A H ಅಂತಕ್ಕಂಥ ಒಂದು ಭಾಗದಲ್ಲಿ ವಿವರಿಸಿದ್ದಾರೆ. ಏನಪ್ಪಾ ಅಂತಂದ್ರೆ, ವಿಜ್ಞಾನದ ಅಂತಂದ್ರೆ ಸೈಂಟಿಫಿಕ್ ಟೆಂಪರ್ ಅಂತ ಕರಿತೀವಿ. ಅಂದ್ರೆ ವಿಜ್ಞಾನದ ಒಂದು ವಿಚಾರಗಳನ್ನು ನಾವು ಎಲ್ಲಾ ಕಡೆ ಬಿತ್ತುತ್ತಾ ಹೋಗ್ಬೇಕು, ಮತ್ತೆ ಮೌಢ್ಯತೆಯನ್ನ ನಿರ್ಮೂಲನೆ ಮಾಡ್ಬೇಕು ಅದ್ರ ಮೂಲಕ, ಮತ್ತೆ ಕಂದಾಚಾರ ಅಂತಾರೆ ಅಥವಾ ಹಳ್ಳಿ ಕಡೆ ಇಟ್ಕೊಂಡಿರ್ತಕ್ಕಂಥ ಮೂಢನಂಬಿಕೆಯನ್ನ ತೆಗೆಯುವುದರ ಮೂಲಕ ನಾವು ವಿಜ್ಞಾನ ಅಥವಾ ಸೈಂಟಿಫಿಕ್ ಟೆಂಪರ್ ಅಥವಾ ವಿಜ್ಞಾನದ ವಿಚಾರಗಳನ್ನ ಹೇಳ್ತಾ ಹೋಗ್ಬೇಕು. ಮತ್ತೆ ಯಾವುದೇ ವಿಚಾರಗಳನ್ನ ನಾವು ಒಪ್ಕೋಬೇಕಾದ್ರೆ ಅಥವಾ ಅದನ್ನ ತರ್ಕ ಮಾಡಿ ಚರ್ಚೆ ಮಾಡಿ ಅದನ್ನ ನಾವು ಒಪ್ಕೋಬೇಕು, ಸುಮ್ಮನೆ ಒಪ್ಕೋಬಾರ್ದು ಅಂತವ ಸೊ ನಮ್ಮ ಸಂವಿಧಾನದಲ್ಲೂ ಕೂಡ ಅದನ್ನ ವಿವರಿಸಿದ್ದಾರೆ. ಸೊ ಸಂವಿಧಾನದ ಆಶಯದಂತೆ ನಾವು ವಿಜ್ಞಾನ ದಿನವನ್ನು ಇಂದು ಆಚರಿಸ್ತಾ ಇದ್ದೀವಿ. ಈ ವಿಜ್ಞಾನ ದಿನದ ಆಚರಣೆಗೆ ಎಲ್ಲ ನಮ್ಮ ಈ ಒಂದು ಸೋನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು, SDMC ಅವರು, ಸರ್ ಎಲ್ಲರೂ ಕೂಡ ಇಲ್ಲಿ ನೆರೆದಿದ್ದೀರಿ. ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಸೊ ಈಗ ಈ ವಿಜ್ಞಾನ ದಿನದ ಒಂದು ಸವಿವರ, ಸಣ್ಣ ವಿವರ ಅಂದ್ರೆ, ಈ ರಾಮನ್ ಪರಿಣಾಮದ ಒಂದು ಅಂಗವಾಗಿ ನಾವು ಈ ವಿಜ್ಞಾನ ದಿನವನ್ನು ಆಚರಿಸ್ತಾ ಇದ್ದೀವಿ. ಈಗ ರಾಮನ್ ಪರಿಣಾಮದ ಬಗ್ಗೆ ಮೇಡಮ್ನವರು ಸವಿವರವಾಗಿ ಹೇಳಿದ್ರು. ರಾಮನ್ ಸ್ಕ್ಯಾಟರಿಂಗ್ ಅಥವಾ ಬೆಳಕು ಚೆದುರುವಿಕೆ ಬಗ್ಗೆ ಅವರೊಂದು ಸಂಶೋಧನೆ ಮಾಡಿ ಅದನ್ನ ಒಂದು
ಇದೇ ಸಂದರ್ಭದಲ್ಲಿ ಮಕ್ಕಳ ಈ ಪ್ರತಿಭೆಗೆ ಅನಾವರಣಕ್ಕೆ ಕಾರಣರಾದ ಮುಖ್ಯ ಉಪಾಧ್ಯಾಯ ಚೆನ್ನಯ್ಯ, ರೇಷ್ಮಾ, ವಸಂತ, ಸೋನಿರವರನ್ನು ಅಭಿನಂದಿಸಲಾಯಿತು.